ಮಾನ್ಯ ಗೌರವಾನ್ವಿತ ಉಪಮುಖ್ಯಮಂತ್ರಿಯವರಾದ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸನ್ಮಾನ್ಯ ಸಚಿವರಾದಂತಹ ಶ್ರೀಯುತ ಎಸ್. ಮಧು ಬಂಗಾರಪ್ಪರವರು ಮತ್ತಿತರೆ ಅತಿಥಿ ಗಣ್ಯಮಾನ್ಯರು ಆಗಮಿಸಿದ್ದಾರೆ. ಸರ್ವರನ್ನು ಪ್ರೀತಿಯಿಂದ, ಗೌರವದಿಂದ, ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳುವಂತಹ ಸಮಯ.
ಮೇಡಮ್.
ಇದೀಗ ಕಮಾಂಡರ್ ಶ್ರೀ ಸಮಂತ್ ES ರವರ ನೇತೃತ್ವದಲ್ಲಿ ಆರಕ್ಷಕ ತಂಡದಿಂದ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಯವರು ಗೌರವ ವಂದನೆಯನ್ನು ಸ್ವೀಕರಿಸಲಿದ್ದಾರೆ. ಇದೀಗ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಯವರು ಧ್ವಜಾರೋಹಣವನ್ನು ಕೂಡ ನೆರವೇರಿಸಲಿದ್ದಾರೆ. ನಂತರ ರಾಷ್ಟ್ರಗೀತೆ, ಅಗ್ನಿಶಾಮಕ ಮತ್ತು ಗೃಹರಕ್ಷಕ ದಳ ವಾದ್ಯವೃಂದದಿಂದ. ಮುಂದಿನ ಕಾರ್ಯಕಲಾಪಗಳ ಕುರಿತು ವಿವರಣೆಯನ್ನು ನೀಡಲಿದ್ದಾರೆ ಶ್ರೀಯುತ ಕೊಟ್ರೇಶ್ ರವರು, ದೈಹಿಕ ಶಿಕ್ಷಣ ಶಿಕ್ಷಕರು, ಉಪನಿರ್ದೇಶಕರು, ಆಡಳಿತ ಕಚೇರಿ, ಬೆಂಗಳೂರು ದಕ್ಷಿಣ ಜಿಲ್ಲೆ ಇವರಿಂದ.
ಧನ್ಯವಾದಗಳು ಮೇಡಮ್. ಪಥಸಂಚಲನದ ತಂಡಗಳು ಸಿದ್ಧತೆಯನ್ನ ಮಾಡ್ಕೋಬೇಕು.
ಪರೇಡ್! ಮಾರ್ಗವಾಗಿ ಚಲಿಸಲು ಮೂರನೇ ಮೂರಂತೆ ಬಲಕ್ಕೆ ತಿರುಗಿ. ಪರೇಡ್! ಎಡದಿಂದ ಶೀಘ್ರ ನಡೆ.
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖಾ ವತಿಯಿಂದ ಆಯೋಜಿಸಲಾದ 70ನೇ ಕರ್ನಾಟಕ ರಾಜ್ಯೋತ್ಸವ 2025ರ ಸಂಭ್ರಮಾಚರಣೆಯ ವೇದಿಕೆ ಕಲಾಪಗಳು ಇದೀಗ. ಶಿಷ್ಟಾಚಾರದಂತೆ ಪ್ರಪ್ರಥಮದಲ್ಲಿ ಕನ್ನಡಿಗರನ್ನು ಬಡಿದೆಬ್ಬಿಸಲು ಕನ್ನಡ ಡಿಂಡಿಮ ಬಾರಿಸಿದ, ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟು ವಿಶ್ವಮಾನವ ಸಂದೇಶವನ್ನು ವಿಶ್ವಕ್ಕೆ ಸಾರಿದ ಯುಗದ ಕವಿ, ಜಗದ ಕವಿ, ರಾಷ್ಟ್ರಕವಿ ಕುವೆಂಪು ವಿರಚಿತ ನಾಡಗೀತೆ ಶ್ರೀ ಅರವಿಂದೋ ಮೆಮೋರಿಯಲ್ ಶಾಲಾ ಕನಸು ಕಂಗಳಿಂದ. ಎಲ್ಲರೂ ಎದ್ದು ನಿಲ್ಲೋಣ.
ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ.
ಮೊಳಗಿಸಿದ ಪುಟಾಣಿಗಳಿಗೆ ಬರಲಿ ನಿಮ್ಮ ಆಶೀರ್ವಾದದ ಚಪ್ಪಾಳೆ. ಲೋಕಕ್ಕೆ ಅನ್ನವನ್ನೇಯುವ ದೇಶದ ಬೆನ್ನೆಲುಬಾಗಿ ನಾಡ ರೈತ ಗೀತೆ ಇದೀಗ.
ನೇಗಿಲ ಹಿಡಿದ ಹೊಲಗಳು ಹಾಡಿದ ಉಳುವ ಯೋಗಿಯ ನೋಡಲ್ಲಿ, ನೋಡಲ್ಲಿ. ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವೇ ಅವರ ಸಾಧನವು. ಕಷ್ಟಗಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.